Brought to you by V-Guard.
ಅದ್ರಾಗ ನಮ್ಮ ಪ್ರಿಯಾಂಕ್ ಖರ್ಗೆ ಅವರಂತರೂ ನಿಸ್ಸೀಮರು. ಮಾಧ್ಯಮಗಳ ಮುಂದೆ ಅವ್ರು ಏನು ಮಾತಾಡ್ತಾರೆ ಅವ್ರಿಗೆ ಮೆಚ್ಯೂರಿಟಿ ಇಲ್ಲ ಅಂತ ಹೇಳಿದವರೇ ಹೋಮ್ ಮಿನಿಸ್ಟ್ರು, ನಾವು ಹೇಳಿಲ್ಲ. ಯಾರೂ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಖರ್ಗೆ ಅವರು ಸಹ ಹೇಳ್ತಾರೆ. ಅವರು ಪ್ರತಿಯೊಂದು ಹಂತದಲ್ಲಿ ನರೇಂದ್ರ ಮೋದಿಯವ್ರನ್ನ ಅತಿ ಅವಮಾನವಾಗಿ ಮಾತಾಡೋದು, ಅಸಹ್ಯ ಮಾತಾಡೋದು, ಈ ರೀತಿ Congress ಇನ ಮಂತ್ರಿಗಳಿಗೆ ತಾಳಿಲ್ಲ ಮೇಳಿಲ್ಲ. ಇದೇ ಸರ್ಕಾರ ಬರೋಕ್ಕಿಂತ ಮುಂಚೆ ಹೇಳ್ತಿದ್ರು, ಪಿ ಎಸ್ ಐ ಹಗರಣ ಬಗ್ಗೆ ಮಾತಾಡ್ತಿದ್ರು, ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಿದ್ರು, ಫಾರ್ಟಿ ಪರ್ಸೆಂಟ್ ಸರ್ಕಾರಕ್ಕೆ ಮಾತಾಡ್ತಿದ್ರು. ಇವತ್ತು ಪಿ ಎಸ್ ಐದಲ್ಲಿ ಲೂಟಿ ಆಗಿದ್ದು ನಾನು ಹೇಳಿದ್ದೆ, ಪಿ ಎಸ್ ಐದಲ್ಲಿ ಆಗಿದ್ದು ಸತ್ಯ. ನಿಮ್ಗೆ ಮೊನ್ನೆ ಹೇಳಿದ್ದು ವಿಧಾನಸಭೆ, ನಿಮ್ಗೆ ತಾಕತ್ತಿದ್ರೆ ಎನ್ಕ್ವೈರಿ ಮಾಡಿರಿ, ಸಿ ಬಿ ಐ ಕೊಡ್ರಿ ಕ ಪ್ರಿಯಾಂಕಾ ಅವರೇ. ಇವತ್ತು ಪಿ ಎಸ್ ಐ ಹಗರಣ ಏನು ಮುಚ್ಚಾಕಿದ್ರೆ ಏನು ನಿಮ್ಗೆ ಎಷ್ಟು ಬರ್ತದೆ ಕಮಿಷನ್? ಬಿ ಜೆ ಪಿ ಅವ್ರಿಗೆ ಹೇಳ್ತಿದ್ರೆ ಈಗ ನೀವು ಎಷ್ಟು ಕಮಿಷನ್ ತೊಗೊಂಡು ಅದನ್ನು ಎಲ್ಲ ನಾವು ಸಿ ಒ ಡಿ ಕೊಟ್ಟಿವಿ. ಎರಡು ದಿವಸ ಸಿ ಒ ಡಿ ಅಷ್ಟೇ ಅಲ್ಲ, ಇವತ್ತು ಫಾರ್ಟಿ ಪರ್ಸೆಂಟ್ ಹೇಳ್ತಿದ್ರು ನಮ್ಮ ಸರ್ಕಾರದ ಫಾರ್ಟಿ ಪರ್ಸೆಂಟ್. ಈಗ ನಿಮ್ದು ಎಷ್ಟು ಪರ್ಸೆಂಟೇಜ್ ನಡೆದದು? ಐವತ್ತು ನಡೆದದು, ಅರವತ್ತು ನಡೆದದು, ಹದಿಮೂರು ಪರ್ಸೆಂಟು ಬಿ ಬಿ ಎಂ ಪಿಯಲ್ಲಿ ತೊಗೋತಾ ಇದ್ದಾರೆ ಸನ್ಮಾನ್ಯ ಈ ದೇ ರಾಜ್ಯದ ಅತ್ಯಂತ ಪ್ರಾಮಾಣಿಕ ಉಪಮುಖ್ಯಮಂತ್ರಿ. ಅಂದರೆ ಇವರು ಏನು ನಡೆದಿದೆ, ಹಗಲು ದರೋಡೆ ನಡೆದಿದೆ. ಈ ಗ್ಯಾರಂಟಿ ಮೇಲೆ ನಾವು ಇಡೀ ಈ ಚುನಾವಣೆ ಗೆದ್ದಿದ್ದೀವಿ. ಇದೇ ಗ್ಯಾರಂಟಿ ಮೇಲೇ ನಮ್ಮದು ಮತ್ತೊಂದು ಇಪ್ಪತ್ತೈದು ಗ್ಯಾರಂಟಿ, ಇದ್ದ ಐದು ಗ್ಯಾರಂಟಿನೇ ಸರಿ ನಡೆದಲ್ಲ. ಇದನ್ನೆಲ್ಲ ಜನರಲ್ಲಿ ಸಂವಿಧಾನ ತಿದ್ದುಪಡಿ ಮಾಡ್ತಾರೆ ಅನ್ನುವಂಥದ್ದು. ನಾ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಕೇಳಕ್ಕೆ ಬಯಸ್ತಾ ಇದ್ದೀನಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೆಹಲಿಯಲ್ಲಿ ಅಂತ್ಯಕ್ರಿಯೆಗೆ ಒಂದು ಪವಿತ್ರ ಭೂಮಿಯನ್ನು ಯಾಕೆ ಕೊಡಲಿಲ್ಲ? ಅವ್ರನ್ನ ಸ್ವಂತ ಅವ್ರ ಕಸ್ ಬಾಬಾ ಸಾಹೇಬ್ರ ಕಾರ್ ಮಾರಿ ಆ ಹಣ ಇಂಡಿಯನ್ ಏರ್ಲೈನ್ಸ್ ಏರ್ ಇಂಡಿಯಾಗೆ ತುಂಬಿ ಅವ್ರ ಪಾರ್ಥಿವ ಶರೀರವನ್ನು ಮುಂಬೈದ ಒಂದು ಎಲ್ಲಿಯೂ ಗೊತ್ತಿಲ್ಲಾರಂಥ ಒಂದು ಪ್ರದೇಶದ ಚೌಪಾಟಿಯಲ್ಲಿ ಅವ್ರ ಅಂತ್ಯಕ್ರಿಯೆ ಆಯಿತು. ಅವರಿಗೆ ನೀವು ಭಾರತ ರತ್ನ ಕೊಡಲಿಲ್ಲ. ನೀವು ನೆಹರು ಸ್ವಂತ ತಾನೇ ತೊಗೊಂಡ್ರು, ಇಂದಿರಾ ಗಾಂಧಿ ತಾನೇ ತೊಗೊಂಡ್ರು, ರಾಜೀವ್ ಗಾಂಧಿ ತಾನೇ ತೊಗೊಂಡ್ರು, ಇವ್ರಿಗೆ ಯಾರು ಕೊಟ್ಟೇ ಇಲ್ಲ. ಅವ್ರ ಕೈಗೆ ಪ್ರಧಾನ ಏನು ಭಾರತ ರತ್ನ ಅವರೇ ತೊಗೊಂಡ್ರು. ನಮ್ಮ ಸರ್ಕಾರ ಮೊರಾರ್ಜಿಭಾಯಿ ದೇಸಾಯಿ ಸರ್ಕಾರ, ವಿ ಪಿ ಸಿಂಗ್ ಸರ್ಕಾರ, ಬಿ ಜೆ ಪಿ ಬೆಂಬಲ ಸರ್ಕಾರ ಬಂದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಟ್ಟರು. ನಾವು ನಾವು ಮೀಸಲಾತಿ ತೆಗಿತೀವಿ, ಮೀಸಲಾತಿ ತೆಗಿತೀವಿ ಹೇಳ್ತಾರೆ. ಹತ್ತು ವರ್ಷ ನೀವು ಹೇಳ್ರಿ, ಪ್ರಧಾನಮಂತ್ರಿ ಮೋದಿಯವರಾದ್ಮೇಲೆ ನಾವು ಮೀಸಲಾತಿ ಎಲ್ಲಿ ತೆಗೆದ್ವಿ? ಒಂದರ ಉದಾಹರಣೆ ಕೊಡ್ರಿ.
ಕರ್ನಾಟಕದಲ್ಲಿ ಎಸ್ ಸಿ ಎಸ್ ಟಿದು ಮೀಸಲಾತಿ ಹೆಚ್ಚು ಮಾಡಿದವ್ರು ನಾವು. ಇವತ್ತು ಮೂರು ಪರ್ಸೆಂಟ್ ಇತ್ತು ನಮ್ಮ ಎಸ್ ಟಿಗಳಿಗೆ, ಏಳು ಪರ್ಸೆಂಟ್ ಕೊಟ್ಟಿವಿ. ಎಸ್ ಸಿಗಳಿಗೆ ಹದಿನೈದು ಪರ್ಸೆಂಟ್ ಇತ್ತು, ಹದಿನೇಳು ಪರ್ಸೆಂಟ್ ಮಾಡಿದ್ವಿ. ವಾಜಪೇಯಿ ಸರ್ಕಾರ ಇದ್ದಾಗ ಪ್ರಮೋಷನ್ದಲ್ಲಿ ಮೀಸಲಾತಿಯನ್ನು ನಾವು, ನಾನೇ ಎಂ ಪಿ ಇದ್ದೆ ಅವಾಗೆಲ್ಲ S C S T M ಪಿಗಳು ವಾಜಪೇಯಿ ಅವ್ರನ್ನ ಭೇಟಿ ಆದರು. ನಮ್ಗೆ ಪ್ರಮೋಷನ್ದಲ್ಲಿಯೂ ಸಹ ಮೀಸಲಾತಿಯನ್ನು ಸಂವಿಧಾನಾತ್ಮಕವಾಗಿ ತಿದ್ದುಪಡಿ ತರಬೇಕಂದಾಗ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ ನಾವು ತಿದ್ದುಪಡಿ ಮಾಡಿ ಪ್ರಮೋಷನ್ನಲ್ಲಿ ನಾವು ಮೀಸಲಾತಿ ಕೊಟ್ಟಿವಿ.
Brought to you by V-Guard.